ಎಲ್ಲ ಮಹನೀಯರಿಗೆ ಶರಣ ಶರಣಾರ್ಥಿಗಳು. ಇವತ್ತಿನ ದಿನ ಗುರು ಪೌರ್ಣಿಮೆ. ಈ ಗುರು ಪೌರ್ಣಿಮೆಯ ಕಾರ್ಯಕ್ರಮದ ಮೊದಲಿಗೆ ಈ ನಾಡಿನ ಆರಾಧ್ಯ ದೈವ, ನಮ್ಮ ನಿಮ್ಮೆಲ್ಲರ ಸಾಂಸ್ಕೃತಿಕ ನಾಯಕ, ಹನ್ನೆರಡನೇ ಶತಮಾನದ ಕ್ರಾಂತಿಯ ರೂವಾರಿಗಳು, ಪ್ರಜಾಪ್ರಭುತ್ವ ಪರಿಕಲ್ಪನೆಯನ್ನ ಇಡೀ ವಿಶ್ವಕ್ಕೆ ನೀಡಿಕೊಟ್ಟಂತ ಬಸವಣ್ಣನವರ ಪಾದಾರವಿಂದಗಳಲ್ಲಿ ಹಣೆಮಣಿದು ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಟ್ರಸ್ಟ್ ವತಿಯಿಂದ ಹಾಗೂ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾ ಸಂಘ ಬಸವ ಕಲ್ಯಾಣ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿನ ಗುರು ಪೌರ್ಣಿಮೆ ನಿಮಿತ್ತ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಅವರ ಗುರುವಂದನಾ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ವಹಿಸಿಕೊಂಡಂತ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಶರಣಪ್ಪ ಬಿರಾದರ್ ಅವರೇ, ವೀರಶೆಟ್ಟಿ ಮಾಲ್ಶೆಟ್ಟಿ ಬೇಲೂರವರೇ, ಸುಭಾಷ್ ಚಂದ್ರ ನಾಗಾಳ್ ಅವರೇ, ಮಲ್ಲಿಕಾರ್ಜುನ ಗುಂಗೆ ಅವರೇ, ಜಗನ್ನಾಥ ರೆಡ್ಡಿ ಸಾಹೇಬರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ, ಅವರನ್ನು ಉಪಸ್ಥಿತಿಯಲ್ಲಿ ನೆನೆಯುತ್ತಾ, ಈಗ ತಾನೇ ನಿರ್ಗಮಿಸಿದಂತ ನನ್ನ ಸಹೋದರ ಸಮಾನರಾದಂಥ ತಹಸೀಲ್ದಾರ್ ಅವರಾದಂಥ ಶ್ರೀ ದತ್ತಾತ್ರೇಯ ಗಾತಾ ಅವರೇ, ಗುಲ ದಿಲೀಪ್ ಕುಮಾರ್ ದೇಸಾಯಿ ಗದಲೇಗಾಂವ್ರವರೇ, ಇನ್ನುಳಿದಂತೆ ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಮಹನೀಯರೇ, ಮಹಾತ್ಮರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಹಿರಿಯರೇ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿಯನ್ನು ಹೇಳ್ತಾ, ಈ ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮ ಅಂದ ಕೂಡಲೇ ಎಷ್ಟೇ ಹಿರಿಯರಾಗ್ಲಿ, ಎಷ್ಟೇ ವಯಸ್ಸಿನವರಾಗ್ಲಿ, ಎಷ್ಟೇ ಅವರು ಪ್ರಬುದ್ಧರಾಗಿರಲಿ, ಅವರು ಗುರುವಿನ ನೆನಪು ಆಗಲೇಬೇಕು. ಅವರ ಗುರುವಿನ ನೆನಪು ಆಗಲೇಬೇಕು. ಯಾಕೆ ಆಗ್ಬೇಕು ಅನ್ನೋದಾದ್ರೆ, ಯಾವುದೇ ಒಬ್ಬ ವ್ಯಕ್ತಿಯಾಗ್ಲಿ ಅವನು ಪ್ರಬುದ್ಧತೆಯನ್ನು ಹೊಂದಬೇಕಾದ್ರೆ ಗುರುವಿನ ಆಶೀರ್ವಾದ ಪ್ರಮುಖವಾಗಿ ಅವರ ಜೀವನದಲ್ಲಿ ಇರ್ತದೆ. ಗುರು ಇಲ್ಲದೆ ಇದ್ರೆ ಗುರಿ ಮುಟ್ಟಕ್ಕಾಗೋದಿಲ್ಲ ಅನ್ನುವಂಥ ಹಿರಿಯರ ಮಾತು. ಅಂತಹ ಗುರುವಿನ ಸ್ಥಾನವನ್ನ ಅಲಂಕರಿಸಿ ಇವತ್ತು ಗುರುವಂದನೆಯನ್ನ ಸ್ವೀಕರಿಸಂತ ಗುರುಗಳು ಹೇಗೆ ಅಂತಂದ್ರೆ ಶ್ರೀಗಂಧ ಇದ್ದಂಗೆ. ಶ್ರೀಗಂಧ ಅಂತ ಗೊತ್ತಲ್ಲ ನಿಮ್ಗೆ, ಎಲ್ಲದರಲ್ಲೂ ಶ್ರೇಷ್ಠತೆಯನ್ನು ಹೊಂದಿದಂತದ್ದು ಶ್ರೀಗಂಧ.
ಗಂಧವ ತೇವಲ್ಲಿ ಒಂದೊಂದು ನೊಣವಿಲ್ಲ, ಗಂಧವ ತೇವಲ್ಲಿ ಒಂದೊಂದು ನೊಣವಿಲ್ಲ, ಸಂಧಿಸಿ ಒಲವ ಬಿಡುವಲ್ಲಿ. ಗಂಧ ತೇಯ್ತಾ ಇರ್ತೀವಿ, ಎಲ್ಲರಲ್ಲೂ ನೋಡಿ ನೀವು ನೊಣ ಗಳು ಹುಳ ಎಲ್ಲ ಕಡೆ ಇರ್ತವೆ, ಆದ್ರೆ ಗಂಧ ತೇಯುವಲ್ಲಿ ಒಂದು ನೊಣ ಇರಲ್ಲ, ಒಂದು ನೊಣ ಇರಲ್ಲ. ಅಂತ ನಿಸ್ವಾರ್ಥಿ ಯಾರು ಅಂತಂದ್ರೆ ಗುರುವಿನ ಸ್ಥಾನ ಹೊಂದಿದಂತ ಮಹಾಸ್ವಾಮಿಗಳು. ಅವರಿಗೆ ಯಾವ ಮತ್ತ ಸಂಧಿಸಿ ಒಲವ ಬಿಡುವಲ್ಲಿ ಅನ್ನುವಂಥದ್ದು ಒಂದು ಶಬ್ದವನ್ನು ಹೇಳಿದ್ವಿ ನಾವು. ಗುರುವಿನ ಆಶೀರ್ವಾದ ಪಡೆದು ಮತ್ತ ಗುರು ಬೇಕು ಅಂತ ಬರೋರು ನಾವು ನೀವೆಲ್ಲರೂ. ಅದು ಸಂಧಿಸಿ ನಾವು ಒಲವನ್ನು ಬಿಡ್ತಾ ಇಲ್ಲ, ಗುರುವಿನ ಗುರುವನ್ನ ಇವತ್ತು ನಾವು ಸಂಧಿಸ್ತಾ ಇದ್ದೀವಿ, ಆದ್ರೆ ಅವ್ರು ಒಲವನ್ನು ಬಿಡ್ತಾ ಇಲ್ಲ ಅಂತಂದ್ರೆ ಅವ್ರು ನಮ್ಗೆ ಸನ್ಮಾರ್ಗದತ್ತ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರ ಭಾವನೆ, ನಮ್ಮ ನಿಮ್ಮೆಲ್ಲರ ಭಾವನೆ. ಅವರು ನಮಗೆ ಸನ್ಮಾರ್ಗದತ್ತ ಕರ್ಕೊಂಡು ಹೋಗುವಂಥದ್ದು, ಸಮಾಜದಲ್ಲಿ ಆಗುವಂತ ಆ ಕೆಲವು ದುಶ್ಚಟಗಳನ್ನ ಬಿಡಿಸುವಂಥದ್ದು, ಸ್ವಚ್ಛತೆಯ ಒಂದು ಅವರ ಹುಟ್ಟುಹಬ್ಬಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಅವರು. ಅದು ಕೇಂದ್ರ ಸರ್ಕಾರದಿಂದ ಹಿಡ್ಕೊಂಡು ರಾಜ್ಯ ಸರ್ಕಾರದವರೆಗೂ ಆ ಕಾರ್ಯಕ್ರಮವನ್ನ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಮಾಡ್ತಾರೆ. ಅಂಥದ್ದನ್ನ ಮಠದಿಂದ ಮಾಡ್ತಾರೆ ಗುರುಗಳು ಅಂತಂದ್ರೆ ಈ ಸಮಾಜವನ್ನ ತಿದ್ದುವಂತ ಒಂದು ಏನಾದ್ರೂ ಆ ಭಾವನೆ ಅಧಿಕಾರ ಇರಬೇಕು ಅನ್ನೋದಾದ್ರೆ ಅದು ಗುರುವಿಗೆ ಇರ್ತದೆ ಅನ್ನುವಂಥದ್ದು. ಆ ಗುರುವಿನ ಸನ್ಮಾರ್ಗದಲ್ಲಿ ನಾವು ನೀವೆಲ್ಲರೂ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವತ್ತ ಸಾಗೋಣ ಅನ್ನುವಂಥದ್ದು ಕಾರ್ಯಕ್ರಮ ಮೂಲ ಉದ್ದೇಶವೇ ಅದು. ಗುರು ವಂದನೆ ಅಂತಂದ್ರೆ ಗುರುವಿನಿಂದ ಕಲಿತಂತ ವಿದ್ಯೆಯನ್ನ ಸಮಾಜಕ್ಕಾಗಿ ಬಳಸಿ ಆ ಸಮಾಜದಿಂದ ಬಂದಂತ ಎಲ್ಲಾ ಒಳಿತುಗಳನ್ನ ತೆಗೆದುಕೊಂಡು ಬಂದು ಗುರುವಿನ ಪಾದಕ್ಕೆ ಹಾಕುವಂಥದ್ದೇ ಗುರುವಂದನ ಕಾರ್ಯಕ್ರಮ ನಮ್ಮ ದೃಷ್ಟಿಯಲ್ಲಿ. ನಾವು ಚಿಕ್ಕಂದಿನಿಂದಲೂ ಕೂಡ ಗದುಗಿನ ತೋಂಟದಾರ್ಯ ಮಠದ ಆಶ್ರಯದಲ್ಲಿ ಬೆಳೆದಿದ್ದೀವಿ. ನಮ್ಮ ತಾಯಿಯವರಾಗಲಿ, ನಮ್ಮ ತಂದೆಯವರಾಗಲಿ ಮತ್ತು ನನ್ನ ಎಲ್ಲ ಗೆಳೆಯರ ಬಳಗ, ನಾನು ಕಲಿಯುವಂಥ ಗೆಳೆಯರ ಬಳಗ ಕೂಡ ನಾವು ತೋಂಟದಾರ್ಯ ಗುರುವಿನ ಮಠದಲ್ಲಿ, ಗದುಗಿನ ತೋಂಟದಾರ್ಯ ಮಠದಲ್ಲಿ ಅವರ ಆಶ್ರಯ ಆಶ್ರಯ ಅಂದ್ರೆ ಅವರ ಸನ್ಮಾರ್ಗದಲ್ಲೇ ಬೆಳೆದಂಥವ್ರು. ಹಾಗಾಗಿ ಗುರುವಿನ ಬಗ್ಗೆ ಸ ತುಂಬಾ ಗೌರವ ಮತ್ತು ನಂಬಿಕೆಯನ್ನಿಟ್ಟಂತ ಒಂದು ಗುಣ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ಇದೆ ಅನ್ನುವಂಥದ್ದು ನನ್ನ ಭಾವನೆ. ಈಗ ತಾನೇ ನಾವು ನೀವೆಲ್ಲರೂ ಸಂಗೀತವನ್ನ ಕೇಳಿದ್ವಿ. ನಮ್ಮ ಇವರು ವೀರ್ ಶೆಟ್ಟಿ ವೀರ್ ಶೆಟ್ಟಿ ಅವರು ತುಂಬಾ ಅಭಿಮಾನದಿಂದ ಹೇಳ್ತಾ ಇದ್ರು, ಕಲಾವಿದರ ಬಗ್ಗೆ ನಾವು ಬಹಳ ಸ್ವಲ್ಪ ಏನಾದ್ರು ಮಾತಾಡಿ, ಏನಾದ್ರು ನಾಲ್ಕು ಮಾತು ಹೇಳಿ. ನಾಲ್ಕು ಮಾತು ಹೇಳೋದ್ರಿಂದ ಹಸಿವಾದ್ರೆ ಹೊಟ್ಟೆ ಹೋಗಿ ಅನ್ನ ಉಂಡ್ರೆ ಮಾತ್ರ ಹೊಟ್ಟೆ ತುಂಬುತ್ತೆ ಹೊರತು ಮಾತಿನಿಂದ ಹೊಟ್ಟೆ ತುಂಬಲ್ಲ. ಹಾಗಾಗಿ ಮಾತಾಡೋದಕ್ಕಿಂತ ಕೆಲಸ ಮಾಡೋದು ಉತ್ತಮ ಅನ್ನುವಂಥದ್ದು ನನ್ನ ಭಾವನೆ. ಯಾಕಂದ್ರೆ ಮಾತುಗಳನ್ನ ಹೇಳ್ತೇವೆ, ಅದು ಮನಸ್ಸಿಗೆ ಮುದುವನ್ನ ನೀಡ್ತದೆ, ಮತ್ತೆ ಮನೆಗೆ ಹೋಗ್ತೇವೆ, ಕೆಲಸವನ್ನ ಮಾಡುವಂತ ಮನೋಭಾವನೆಯನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಮನೆಗೆ ಹೋದ್ರೆ ಮರುದಿನ ಆ ಕೆಲಸವನ್ನು ಮಾಡ್ಬೇಕಲ್ಲ ಅನ್ನುವಂಥ ಗುಣವೂ ಕೂಡ ಮನುಷ್ಯನಿಗೆ ಬರ್ತದೆ ಅನ್ನುವಂಥದ್ದು. ಕಲಾವಿದರು ಈಗ ತಾನೇ ಸಂಗೀತವನ್ನ ಕೇಳಿ.
ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ರು ಅಂತಂದ್ರೆ, ಫಸ್ಟ್ ನಾವು ಅದೇ ಪ್ರಥಮವಾಗಿ ಬಂದು ವೇದಿಕೆ ಮೇಲೆ ಕೂತಾಗ ಗುರುವಿನ ಒಂದು ಗಾಯನವನ್ನ ಹೇಳ್ತಾ ಇದ್ರು. ನನಗೆ ನಮ್ಮ ಗದಗಿನ ಕವಿ ಗವಾಯಿಗಳವರ ಮಠದಲ್ಲಿ ಕೇಳಿದಂತ ಗಾಯನ ನೆನಪಾಯ್ತು ನನಗೆ. ಅಷ್ಟು ಚೆನ್ನಾಗಿ ಅವ್ರು ಗಾಯನವನ್ನು ಹಾಡ್ತಾ ಇದ್ರು. ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಎಲ್ಲ ಕಲಾವಿದರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅನ್ನುವಂಥದ್ದು. ಈಗ ನೋಡ್ರಿ ಹೆಂಗಾಗಿದೆ ಅಂತಂದ್ರೆ, ಈಗ ಎಲ್ಲಿ ಇಲ್ಲಿ ನಾವು ಹಿರಿಯರಿಗಿಂತ ಹಿರಿಯರಿದ್ದಾರೆ, ಹಿರಿಯರಿಗಿಂತ ಇನ್ನೂ ಹಿರಿಯರಿದ್ದಾರೆ. ಇವರ ಹಿರಿಯರ ಹಿರಿಯರನ್ನ ನೋಡಿದಾಗ ಅವಾಗ ಒಂದು ಭಾವನೆ ಇತ್ತು. ಎಲ್ಲರೂ ಕೂಡ ಅವರು ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಜೈನ್ ಇರ್ಲಿ, ಯಾರು ಬೇಕಾದವ್ರು ಇರ್ಲಿ, ಅವರಲ್ಲಿ ಏನೂ ಇರ್ಲಿಲ್ಲ. ಎಲ್ಲರೂ ಬುಟ್ಟಿ ಕಟ್ಕೊಂಡು ಹೊಲಕ್ಕೆ ಹೋಗ್ತಿದ್ರು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಕೆಲಸ ಮಾಡ್ತಿದ್ರು. ಕೆಲಸ ಮಾಡಿ ಮಧ್ಯಾಹ್ನದಾಗ ಎರಡು ಗಂಟೆ ಆಯ್ತಂದ್ರೆ ಎಲ್ಲರೂ ಊಟ ಮಾಡ್ಬೇಕು ಅನ್ನುವಂಥದ್ದು. ಒಂದ್ ಗಿಡದ ಕೆಳಗೆ ಕುತ್ಕೊಂಡು ಊಟ ಮಾಡ್ತಿದ್ರು. ಒಂದ್ ಗಿಡದ ಕೆಳಗೆ ಕುತ್ಕೊಂಡು ಊಟ ಮಾಡ್ತಿದ್ರು. ಇವ್ರು ತಂದಿರೋ ಬುಟ್ಟಿಯನ್ನ ಅವ್ರು ಉಣ್ತಿದ್ರು, ಅವ್ರು ತಂದಿರೋ ಬುಟ್ಟಿಯನ್ನ ಇವ್ರು ಉಣ್ತಿದ್ರು. ಅಲ್ಲಿ ಏನಿತ್ತು ಅಂತಂದ್ರೆ ಕೂಡು ಭಾವನೆ ಅನ್ನುವಂಥದ್ದಿತ್ತು. ಈಗ ಏನಾಗೈತೆ ಹೇಳ್ರಿ, ಈ ಕೂಡು ಭಾವನೆ ಅನ್ನುವಂಥದ್ದು ಗೌಡ ಕುಲಕರ್ಣಿ ಮನೆ ಮುಂದೆ ನಾಯಿ ಹಾಡಾರ ಅನ್ನಂಗ ಆಗತ್ತೆ. ಏನ್ ಕೂಡು ಭಾವನೆಗಳನ್ನ ನಾವು ಕಾಣ್ತಾನೆ ಇಲ್ಲ ಎಲ್ಲಿ ನೋಡಿದ್ರು. ಅದಕ್ಕೆ ಕೂಡು ಭಾವನೆಗಳನ್ನ ನಾವು ಇನ್ನೂ ಕೂಡ ಅದನ್ನ ಪ್ರಚಲಿತದಲ್ಲಿ ತಗೊಂಡ್ಬಂದು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಹಿರಿಯರ ಸಂಸ್ಕೃತಿಯನ್ನ ನಮ್ಮ ಮಕ್ಕಳಿಗೂ ಮತ್ತು ಮುಂದಿನ ಪೀಳಿಗೆಗೂ ತಿಳಿಸ್ಬೇಕನ್ನೋದಾದ್ರೆ ಇಂತಹ ಗುರುವಿನ ಆಶೀರ್ವಾದಕ್ಕೆ ನಮ್ಮ ಮುಂದಿನ ಪೀಳಿಗೆಯನ್ನು ನಾವು ಪಾತ್ರರನ್ನಾಗಿ ಮಾಡಿಸ್ಬೇಕನ್ನುವಂಥದ್ದು. ಕಲಾವಿದ ಕಲಾವಿದರು ಅನ್ನುವಂಥದ್ದು ಬಸವ ಕಲ್ಯಾಣ ನಾಡು ಇಡೀ ಜಗತ್ತಿಗೆ ತನ್ನ ಮಣ್ಣಿನ ಗುಣವನ್ನ ಕಲಿಸಿಕೊಟ್ಟಂತ ಕಲ್ಯಾಣ ನಾಡು. ಇಂಥ ಕಲ್ಯಾಣ ನಾಡಿನಲ್ಲಿ ನೀವೆಲ್ಲರೂ ಹುಟ್ಟಿದಿರಿ, ನಾನೊಂದು ಕಾಯಕ ಮಾಡಕ್ ಬಂದೀನಿ ಅಂತಂದ್ರೆ ಅದು ಬಸವಣ್ಣನವರು ಕರುಣಿಸಿದಂತ ಒಂದು ಪುಣ್ಯವೇ ಹೊರತು ಮತ್ತೊಂದೇನು ಅಲ್ಲ ಅನ್ನುವಂಥದ್ದು. ಹೇಗಿರ್ತದೆ ಕಲಾವಿದರು? ಒಂದನೇ ಸೋಮೇಶ್ವರರ ಕಾಲದಿಂದಲೂ ಬಸವ ಕಲ್ಯಾಣದಲ್ಲಿ ಸಾಕಷ್ಟು ಕಲೆಗಳನ್ನ ನಾವು ನೋಡ್ತಾ ಬಂದಿದ್ವಿ. ಒಂದನೇ ಸೋಮೇಶ್ವರ, ಎರಡನೇ ಸೋಮೇಶ್ವರ, ಚಾಲುಕ್ಯರು, ಹನ್ನೆರಡನೇ ಶತಮಾನದ ಬಸವಣ್ಣನವರು, ಏಳುನೂರ ಎಪ್ಪತ್ತು ಅಮರಗಣಗಳ ಕಾಲದಿಂದಲೂ ಕೂಡ ಇವತ್ತಿಗೂ ಸಹಿತ ನಾವು ನೃತ್ಯ ಕಲಾವಿದ ಕಲಾ ಕಲೆಗಳನ್ನ, ಸಂಗೀತ ಕಲೆಗಳನ್ನ, ಇನ್ನಿತರೆ ಸಾಕಷ್ಟು ಕಲೆಗಳನ್ನ ನಾವು ನೋಡ್ತಾ ಬಂದಿದ್ವಿ, ಮಾಡ್ತಾ ಬಂದಿದ್ವಿ, ಕೇಳ್ತಾ ಬಂದಿದ್ದೀವಿ, ಈಗಲೂ ಕೂಡ ಮಾಡ್ತಾ ಇದ್ದೀವಿ. ಅಂತ ಕಲೆಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಾಗಿರುವಂತದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ನಮ್ಮ ಜವಾಬ್ದಾರಿ ಅನ್ನುವಂಥದ್ದನ್ನು ಸಹಿತ ನಾವು ಅರ್ಥಕೋಬೇಕಾಗಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ಕಲೆ ಇರ್ತದೆ. ಹಾಗಾಗಿ ಬಸವಣ್ಣನವರಿಗೆ ಘನ ಸರ್ಕಾರ ಏನ್ ಮಾಡ್ತು ಅಂತಂದ್ರೆ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರು. ಅಂತ ಸಾಂಸ್ಕೃತಿಕ ನಾಯಕರ ನಾಡಿನಲ್ಲಿ ಒಂದು ಸಂ ಏನದು ಕಲೆಗಾಗಿ, ಕಲೆಯನ್ನು ಉಳಿಸಿ ಬೆಳೆಸೋದಕ್ಕಾಗಿ ಒಂದು ಆ, ಏನಂದ್ರ ತಾಲೂಕು ಸಾಂಸ್ಕೃತಿಕ ಭವನದ ನಿರ್ಮಾಣದ ಕೊರತೆ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದನ್ನ ನಾನು ಮಾನ್ಯ ಮಾನ್ಯರವರ ಸನ್ನಿಧಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲೆಲ್ಲರೂ ನಾವು ಹಿರಿಯರಿದ್ದೀವಿ, ಅಧಿಕಾರಿಗಳಿಂದ ಎಲ್ಲ ಆಗ್ತದೆ ಅನ್ನುವಂಥದ್ದು ಎಷ್ಟು ಸಾಧ್ಯನೋ ನಿಮ್ಮೆಲ್ಲರ ಎಲ್ಲರಿಂದ ಆಗ್ತದೆ ಅನ್ನುವಂಥದ್ದು ಅದರಿಂದ ಅದಕ್ಕಿಂತ ಹತ್ತು ಪಟ್ಟು ಸಾಧ್ಯ ಅನ್ನುವಂಥದ್ದನ್ನ ನೀವು ಅರ್ಥಕೊಳ್ಬೇಕಾಗಿದೆ. ಇವತ್ತಿನ ನಾವೆಲ್ಲರನ್ನೂ ಚುನಾಯಿತ ಪ್ರತಿನಿಧಿಗಳನ್ನ ಆರಿಸಿ ಕಳಿಸ್ತಾ ಇದ್ದೀವಿ. ಅದೆಲ್ಲರೂ ಎಲ್ಲರಿಂದಲೂ ಸಾಧ್ಯವೇ ಹೊರತು ಒಬ್ಬೊಬ್ಬರಿಂದ ಸಾಧ್ಯ ಇಲ್ಲ. ಆ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ತಾವೆಲ್ಲರೂ ಒತ್ತಾಯ ಮಾಡಬೇಕು. ಮಹಾಸನ್ನಿಧಿಯಲ್ಲಿ ನಾವು ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ, ಮಠದಿಂದ ಒಂದು ಪತ್ರ ಹೋಗ್ಲಿ ಸರ್ಕಾರಕ್ಕೆ, ಮಠದಿಂದ ಒಂದು ಪತ್ರ ಹೋಗ್ಲಿ ಸರ್ಕಾರಕ್ಕೆ. ಬಸವ ಕಲ್ಯಾಣದಲ್ಲಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ನೀವು ಘೋಷಣೆ ಮಾಡಿದಿರಿ, ಅದನ್ನ ಪ್ರಚಲಿತಕ್ಕೆ ತಂದಿದ್ದೀರಿ, ಅದನ್ನ ಆಡಳಿತದಲ್ಲಿ ತಂದಿದ್ದೀರಿ. ಆದ್ರೆ ಒಂದು ತಾಲೂಕು ಸಾಂಸ್ಕೃತಿಕ ಭವನ ಇಲ್ಲ ನಮ್ಮ ಊರಲ್ಲಿ, ಕಲಾವಿದರ ಬಗ್ಗೆ ಅದರ ಕೊರತೆ ಇದೆ. ಕಲಾವಿದರನ್ನು ಗೌರವಿಸುವಂತಹದ್ದು ಸರ್ಕಾರದ ಕರ್ತವ್ಯ. ನೀವು ತಾಲೂಕು ಆ, ಸಾಂಸ್ಕೃತಿಕ ಭವನಕ್ಕೆ ಎರಡರಿಂದ ಮೂರು ಎಕರೆ ಜಮೀನು ಮತ್ತು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಮಂಜೂರು ಮಾಡಿ ಈಗ ಸಾಂಸ್ಕೃತಿಕ ಒಂದು ಕಲೆಯನ್ನು ಉಳಿಸಿ ಅನ್ನುವಂಥದ್ದು ಮಠದಿಂದ ಪತ್ರ ಹೋಗ್ಬೇಕು ಅನ್ನುವಂಥದ್ದು ನಮ್ಮ ಮಹಾಸನ್ನಿಧಿಯಲ್ಲಿ ನನ್ನೊಂದು ವಿನಂತಿ. ಮಹಾಸನ್ನಿಧಿಯವರು ಬಹಳ ಉತ್ಸಾಹಿಗಳು, ಎಲ್ಲ ಕೆಲಸದಲ್ಲೂ ಅವರ ಉತ್ಸಾಹವನ್ನು ನಾವು ಕಂಡಿದ್ದೇವೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲೂ ಕೂಡ ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಹಾಗಾಗಿ ಅವರಲ್ಲಿ ನಾವು ಅದನ್ನು ಕೇಳ್ಕೊಳ್ಳೋದು ಒಂದೇ, ಈ ಒಂದು ನಾಡಿಗೆ, ಕಲ್ಯಾಣ ನಾಡಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟುವಂತ ಶರಣರಲ್ಲಿ ತಾವು ಒಬ್ಬ ಶರಣರಾಗಿದ್ದೀರಿ. ಇದೊಂದು ಕೆಲಸ ತಮ್ಮ ತಮ್ಮ ಮಠದಿಂದಲೇ ಪ್ರಾರಂಭ ಆಗಲಿ ಅನ್ನುವಂಥದ್ದು ನಮ್ದೊಂದು ವಿನಂತಿ. ಹಾಗಾಗಿ ಎಲ್ಲರ ಹಿರಿಯರ ಮತ್ತು ತಾಯಂದಿರ ಆಶೀರ್ವಾದವನ್ನು ಬಯಸಿ ನಿಮ್ಮ ನಮ್ಮೆಲ್ಲರ ಒಂದು ಆಶೀರ್ವಾದ ಮತ್ತು ಆರೈಕೆಯಿಂದ ಈ ಮಠ ಇನ್ನೂ ಸಾಕಷ್ಟು ಬೆಳೆಯಲಿ. ಮತ್ತ ಈ ಮಠಕ್ಕಾಗಿ ನಾವು ನೀವೆಲ್ಲರೂ ಕೂಡ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡೋಣ. ಮತ್ತ ಮಹಾಸನ್ನಿಧಿಯವರು ನಮ್ಗೆ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ರು, ಆ ಅದನ್ನ ಹೇಳೋದು ಬೇಡ ಗುರುಗಳೇ, ಮಾಡ್ಬಿಡ್ರಿ, ಈಗ ತಾನೇ ಹೇಳಿದ್ರಿ, ಮಾತಾಡಿದ್ರೆ ಹೊಟ್ಟೆ ತುಂಬಲ್ಲ, ಊಟ ಮಾಡಿದ್ರೆ ಹೊಟ್ಟೆ ತುಂಬ್ತಿದೆ ಅಂತ. ಕೆಲಸ ಮಾಡಿದ ಮೇಲೆ ಮಹಾಸನ್ನಿಧಿಯಲ್ಲಿ ಭೇಟಿಯಾಗಿ ಅದನ್ನ ನಾವು ಒಪ್ಪಿಸ್ತೀವಿ. ಅದು ಅವ್ರ ಮಠಕ್ಕಾಗಿ ಅಲ್ಲ, ಇಲ್ಲಿ ಬರುವಂತ ಎಲ್ಲ ಭಕ್ತರಿಗಾಗಿ ಅವ್ರು ಹೇಳಿರುವಂತದ್ದು. ಅದು ನಾವು ಚಾಚು ತಪ್ಪದೆ ಶಿರಸ ಪಾಲಿಸ್ತೀವಿ ಅನ್ನುವಂಥದ್ದನ್ನ ವೇದಿಕೆ ಮೂಲಕ ಮಹಾಸನ್ನಿಧಿಯವರ ಪಾದಕ್ಕೆ ನಾವು ಅರ್ಪಿಸ್ತಾ, ಇವತ್ತಿನ ದಿನ ನಿಜಕ್ಕೂ ನನಗೆ ಬಹಳ ಸಂತೋಷ ಆಯ್ತು. ಇಲ್ಲಿ ಸೇರಿದಂತ ಹಿರಿಯರನ್ನು ನೋಡುದು, ಈ ಕಡೆ ತಾಯಿ ತಾಯಂದ್ರನ್ನು ನೋಡುದು, ಗುರುವಂದನೆಯನ್ನು ಸಲ್ಲಿಸಂತ ಆ ಮಹಾನ್ ದಂಪತಿಗಳನ್ನ ನೋಡಿ ನನ್ನ ಬಾಲ್ಯದ ಕೆಲವು ದಿನಗಳನ್ನು ನಾನು ನೆನೆಸ್ಕೊಂಡಿದ್ದೀನಿ. ನನ್ನ ತಾಯಿಯನ್ನ ನೆನೆಸ್ಕೊಂಡಿದ್ದೀನಿ, ನನ್ನ ಗೆಳೆಯರನ್ನ ನೆನೆಸ್ಕೊಂಡಿದ್ದೀನಿ, ನನ್ನ ಗುರುಗಳನ್ನ ನೆನೆಸ್ಕೊಂಡಿದ್ದೀನಿ. ಆ ಎಲ್ಲ ಕಲ್ಪನೆಗಳನ್ನು ಕೊಟ್ಟಂತ ವೇದಿಕೆ ಇದಾಗಿರೋದ್ರಿಂದ ಇಂತಹ ವೇದಿಕೆ ನನಗೆ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲಾರದಂತ ವೇದಿಕೆ ಅನ್ನುವಂಥದ್ದನ್ನ ನಾನು ಮತ್ತೊಮ್ಮೆ ತಮ್ಮೆಲ್ಲರ ಪಾದಾರವಿಂದಗಳನ್ನು ಅರ್ಪಿಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಮಹಾಸನ್ನಿಧಿಯವರಲ್ಲೂ ಎಲ್ಲ ಸಂಘಟಕರಲ್ಲೂ ತಾಯಂದ್ರಲ್ಲೂ ತಮ್ಮಲ್ಲಿ ಎಲ್ಲರಲ್ಲೂ ನಾನು ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರಸಭೆ ಅಧಿಕಾರಿಗಳಾದ ಪೌರಾಯುಕ್ತರು ರಾಜು ಡಿ ಬೆಳ್ಕರ್ ಸರ್ ಅವರು ಒಳ್ಳೆ ಮಾರ್ಮಿಕವಾಗಿ ಗುರುವಿನ ಬಗ್ಗೆ ಮತ್ತು ಶರಣರ ಬಗ್ಗೆ ಹಾಗೂ ನಮ್ಮ ನಿಮ್ಮೆಲ್ಲರ ಕಲೆಯ ಕಲಾವಿದರ ಕಲೆಯ ಬಗ್ಗೆ ಒಳ್ಳೆ ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಅವರಿಗೆ ಅನಂತ ಶರಣುಗಳು. ಸರ, ಈಗ ಮುಂದೆ ನಮ್ಮ ನಿವೃತ್ತ ನ್ಯಾಯಾಧೀಶರು ಒಳ್ಳೆ ಗುರುವಿನ ಬಗ್ಗೆ ಅಧ್ಯಯನ ಮಾಡಿ ಚಲೋ ಗುರುವಿನ ಚರಿತ್ರೆಯನ್ನು ಹೇಳದಿದ್ದಾರೆ. ನಾವು ನೀವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಕೋಬೇಕು. ಆಮೇಲೆ ಗುರುವಿನ ಆಶೀರ್ವಾದ ಆಗ್ತದೆ. ಅದಕ್ಕಿಂತ ಮುಂಚೆ ಎಲ್ಲಾ ಗ್ರಾಮದ ಕಲಾವಿದರು ಬಂದಿದ್ದಾರೆ. ಬಹಳ ಆಸಕ್ತಿಯಿಂದ, ಅನನ್ಯ ಭಕ್ತಿಯಿಂದ ಗುರುವಿನ ಸೇವೆಗೆ, ಪಾದಪೂಜೆಗೆ ಭಾಗವಹಿಸಬೇಕು, ತಮ್ಮ ಸೇವೆಯನ್ನು ಮುಗಿಸಬೇಕು ಮುಗಿಸಬೇಕು ಅಂತ ಬಂದಿದ್ರಿ. ಅವರಿಗೂ ಕೂಡ ಗುರುಗಳ ಕಾಲ ಕರೆದು ತಮ್ಮೆಲ್ಲರಿಗೂ ಪ್ರಶಸ್ತಿ ಕೊಟ್ಟು ಆಶೀರ್ವಾದ. ಅದಕ್ಕಿಂತ ಮುಂಚೆ ಈಗ ನಮ್ಮ ನ್ಯಾಯಮೂರ್ತಿ ಸಾಹೇಬರು, ಜಡ್ಜ್ ಸಾಹೇಬರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಶಿವಗುರುವಿನ ಬಂದಾರ್ಥಗಳು, ಶಿವಲಿಂಗನ ಬಂದಾರ್ಥಗಳು, ಶಿವ ಜಂಗಮನ ಬಂದಾರ್ಥಗಳು, ಶಿವ ಪ್ರಸಾದದ ಬಂದಾರ್ಥಗಳು, ಶಿವ ಆಚಾರವನ್ನು ಬಂದಾರ್ಥಗಳು, ಇಂತಿ ಪಂಚವಿಧವೇ ಪಂಚ ಬ್ರಹ್ಮಂತರ ಮಹಾಮಹಿಮ ಜಂಗಮ ಸ್ವರ್ಣ ಎಲ್ಲವೂ ಬಂದು ನಿಮಗೂ ಜಗವೆಲ್ಲ ಕಾಣಾಗುವೇಶ್ವರ. ಇಂದಿನ ಸುಂದರ ಪವಿತ್ರವಾದ ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮ ಸಕ್ರಿಯ ಕಾರ್ಯಕ್ರಮ ಇದು ಅಧ್ಯಕ್ಷರಾದಂಥ ವೀರಶೆಟ್ಟಿ ಮಸೆಟ್ಟಿ ಅವರು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಭಕ್ತಿ ಜ್ಞಾನ ವೈರಾಗ್ಯ ಮೂರ್ತಿ ಸ್ವರೂಪರಾದಂಥ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿಯವರ ಪಾದಾರವಿಂದಕ್ಕೆ ವಂದಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣಪ್ಪ ಬಿರಾದಾರ್ ವಹಿಸಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಮುಖ್ಯ ಅತಿಥಿಗಳಾಗಿ ನಮ್ಮ ಬಸವಣ್ಣ ನಗರದ ಹೋರಾಟ ಹೋರಾಟ ಹೋರಾಟರು ರಾಜು ಡಿ ಬಣಕಾರ್ ಅವರೇ ಹಾಗೂ ದತ್ತಾತ್ರೇಯ ನಮ್ಮ ಅನಿಷ್ಟರು ಹೇಳಿ ಹೋಗಿದ್ದಾರೆ. ಮುಖ್ಯ ಅತಿಥಿಗಳಾಗಿ ದಿಲೀಪ್ ಕುಮಾರ್ ದೇಸಾಯಿ ಗೆಳೆಯರು ಇದ್ದಾರೆ. ಸೂರ್ಯಕಾಂತ್ ಬಿರಾದಾರ್ ಅವರೇ, ಶರಣಪ್ಪ ಜಮಾದಾರ್ ಅವರೇ ಹಾಗೂ ಬಸವರಾಜ ಶಾಸ್ತ್ರಿ ಕಡ್ಲಿ ಅವರೇ, ಕುಡ್ಬಿ ವಿಠ್ಠಲ್ ಧೋಮಿ ಅವರೇ, ಮಲ್ಲಿಕಾರ್ಜುನ್ ಬಿರಾದಾರ್ ಅವರೇ, ಬಸವರಾಜ್ ತುಗುಲ್ಬಂಡೆ ಗುರುಟ ಅವರೇ, ಶ್ಯಾಮ್ ಸುಂದರ್ ಧನಗಂಜವಾಡಿ ಅವರೇ, ರಾಜಪ್ಪ ಹಲಿಗೆ ಅವರೇ ಹಾಗೂ ನಿರೂಪಣೆ ಮಾಡಿದಂತಹ ವಿಠಲ್ ರೆಡ್ಡಿ ತುಗ್ಲದವರೇ ಹಾಗೂ ಈ ಭವ್ಯವಾದಂತಹ ಸಭಾ ಮಂಟಪದಲ್ಲಿ ಆಶೀರ್ವಾದಂತ ಎಲ್ಲ ತಾಯಂದಿರೇ, ಬಂಧುಗಳೇ, ಶರಣರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಗುರು ಗುರುಪೂರ್ಣಿಮೆ ಇದರ ಮೂಲ ಎಲ್ಲಿ ಪ್ರಾರಂಭ ಆಗ್ತಂದ್ರೆ, ವ್ಯಾಸ, ಭಾರತ ಕಂಡಂತ ಶ್ರೇಷ್ಠ ವ್ಯಾಸ ಮುನಿಗಳು, ವ್ಯಾಸ ಪೂರ್ಣಿಮೆ ಅಂತ ಕರೀತಾರೆ. ಗುರು ಪೂರ್ಣಿಮೆ ಸ್ಟಾರ್ಟ್ ಆಗಿದ್ದು ಅವರಿಂದ. ಅವರಿಗೊಂದು ವ್ಯಾಸ ಮುನಿಗಳು ನಾಲ್ಕು ವೇದಗಳು ಅದನ್ನು ಪರಿಷ್ಕರಿಸಿ ಅದನ್ನು ವಿಭಾಗ ಮಾಡಿದ್ದಾರೆ. ವೇದ ಅಂತೂ ನಮಗೆಲ್ಲರಿಗೂ ಗೊತ್ತಾಗದೆ ಅಪೌರುಷ. ವೇದ ಯಾರು ಬರೆದ ವ್ಯಕ್ತಿಯಿಂದ ಬರೆದಂತಲ್ಲ, ಅಪೌರುಷ ಅಂತ ಹೇಳ್ತಾರೆ. ಅಂತ ಅಪೌರುಷ ಅಂತ ವೇದಗಳನ್ನು ವ್ಯಾಸಗಳು, ವ್ಯಾಸ ಮುನಿಗಳು ನಾಲ್ಕು ಭಾಗ ಮಾಡ್ತಾರೆ.